ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ.
ಓಂ ಶಿವೋಹಂ, ಓಂ ಶಿವೋಹಂ, ಚಿದಾನಂದೋಹಂ, ಓಂ ಶಿವೋಹಂ, ಚಿದಾನಂದರೂಪಂ ಜ್ಞಾನಸ್ವರೂಪಂ ಪ್ರಕಾಶಸ್ವರೂಪಂ. ಓಂ ಶಿವೋಹಂ, ಓಂ ಶಿವೋಹಂ.
ಶುಭೋದಯ. ಈ ದಿನದ ಚಿಂತನೆಯ ವಿಷಯ ಸಂತೋಷ. ಎಲ್ಲರೂ ಕೂಡ ಸಂತೋಷವಾಗಿರಲು ಬಯಸುತ್ತಾರೆ, ಆದರೆ ಎಲ್ಲರೂ ಸಂತೋಷವಾಗಿರುವುದನ್ನು ಸಹಿಸಿಕೊಳ್ಳುವುದಿಲ್ಲ. ಇದೇ ಈ ಕಲಿಯುಗದ ವೈಶಿಷ್ಟ್ಯ ಎನ್ನಬಹುದು. ಸಾಮಾನ್ಯವಾಗಿ ಬಹುತೇಕ ಜನಗಳು ತಮ್ಮ ಸಂತೋಷವನ್ನು ತಮ್ಮ ಕೈಯಾರೆ ಕಳೆದುಕೊಂಡಿರುವುದು ಉಂಟು. ಹೇಗೆ? ಬೇರೆಯವರು ಚೆನ್ನಾಗಿ ಬೆಳೀತಾ ಇದ್ದಾರೆ, ಬೇರೆಯವರು ಚೆನ್ನಾಗಿ ಆಗಿದ್ದಾರೆ, ಬೇರೆಯವರಿಗೆ ಒಳ್ಳೆಯ ಪದವಿ ಅಧಿಕಾರ ಸಿಕ್ಕಿದೆ ಅಂದಾಗ ಅದನ್ನು ನೋಡಿ ನೋಡದಂತೆ ಇದ್ರೂ ಸಾಕು, ಅದನ್ನು ಹೊಗಳಬೇಕು ಅಂತಾನೂ ಇಲ್ಲ. ಆದರೆ ಅದನ್ನು ಕಂಡು ಅಸೂಯೆ ಪಡದೆ ತಮ್ಮ ಪಾಡಿಗೆ ತಾವಿದ್ದರೆ ನಿಜಕ್ಕೂ ಕೂಡ ಒಂದಷ್ಟು ಸಂತೋಷವಾಗಿರಬಹುದು. ಇವತ್ತು ಬಹುತೇಕ ಜನಗಳ ದುಃಖಕ್ಕೆ ಕಾರಣ ತಮ್ಮ ಸಮಸ್ಯೆಗಳಿಗಿಂತ ಅನ್ಯರನ್ನ ಕಂಡು ದ್ವೇಷ ಅಸೂಯದಲ್ಲಿ ಮುಳುಗಿರುವ ಕಾರಣಗಳೇ ಇವರ ದುಃಖಕ್ಕೆ ಕಾರಣವಾಗಿದೆ. ಹಾಗಾಗಿ ಸಂತೋಷ ಎನ್ನುವುದು ನಾವು ಮಾಡುವ ಆಲೋಚನೆ, ನೋಡುವ ದೃಷ್ಟಿಕೋನದಲ್ಲಿ ಇದೆಯೇ ಹೊರತಾಗಿ ಯಾವ ವಸ್ತು, ವ್ಯಕ್ತಿ, ವಿಷಯ, ಸಂದರ್ಭಗಳಲ್ಲಿ ಅಲ್ಲ. ನಮ್ಮ ಮನಸ್ಸು ಎಲ್ಲಿ ಜೋಡಿಸುತ್ತೇವೆಯೋ ಅದರ ಅನುಭವವನ್ನು ಮಾಡಿಸುವುದು ಅದರ ಕರ್ತವ್ಯವಾಗಿದೆ. ಒಂದು ವಯರನ್ನು ಎಲೆಕ್ಟ್ರಿಕಲ್ ಶಾಪಲ್ಲಿ ನಾವು ತೆಗೆದುಕೊಂಡು ಬಂದು ಒಂದು ಪ್ಲಗ್ಗಿಗೆ ಅದನ್ನು ಫಿಟ್ ಮಾಡಿ ಇನ್ನೊಂದು ಬದಿಯನ್ನು ನಾವು ಫ್ಯಾನಿಗೆ ಕನೆಕ್ಟ್ ಮಾಡಿದ್ರೆ ತಂಪಾದ ಗಾಳಿ, ಐರನ್ ಬಾಕ್ಸಿಗೆ ಕನೆಕ್ಟ್ ಮಾಡಿದ್ರೆ ಬಿಸಿ, ಹಾಗೆಯೇ ಹೀಟರ್ಗೆ ಬಿಸಿ ಮಾಡಿದ್ರೆ, ಕನೆಕ್ಟ್ ಮಾಡಿದ್ರೆ ಬಿಸಿ ನೀರು, ಹಾಗೆ ಅದನ್ನು ಡ್ರೈಯರ್ಗೆ ಕನೆಕ್ಟ್ ಮಾಡಿದ್ರೆ ಬಿಸಿ ಗಾಳಿ. ಈ ರೀತಿಯಾಗಿ ವೈರ್ ಕನೆಕ್ಟ್ ಮಾಡಿದಾಗ ಆ ಎಲ್ಲಿ ಕನೆಕ್ಟ್ ಆಗಿದೆಯೋ ಅದರ ಪರಿಣಾಮವನ್ನು ನಾವು ಅನುಭವಿಸುತ್ತೇವೆ. ವಿದ್ಯುತ್ ಅದೇ ಇದೆ, ವಯರು ಅದೇ ಇದೆ, ಆದರೆ ಎಲ್ಲಿ ಕನೆಕ್ಟ್ ಆಗಿದೆ ಆ ಸಾಧನಗಳು ಬೇರೆ ಬೇರೆ ಆಗಿರುವುದರಿಂದ ಅದರ ಪರಿಣಾಮವು ಕೂಡ ಹೇಗೆ ಭಿನ್ನವಾಗಿರುತ್ತದೆಯೋ ಹಾಗೆಯೇ ಈ ಒಂದು ಜಗತ್ತಿನಲ್ಲಿ ಸದ್ಗುಣಗಳು ಎಲ್ಲ ಕಡೆ ತುಂಬಿದೆ. ಪರಮಾತ್ಮನ ಗುಣಗಳು ಎಲ್ಲ ಕಡೆಯೂ ಇದೆ. ಆದರೆ ನಮ್ಮ ಮನಸ್ಸು ನಾವು ಯಾವುದನ್ನು ಕನೆಕ್ಟ್ ಮಾಡ್ತೇವೆ ಅದರ ಪರಿಣಾಮವನ್ನು ನಮಗೆ ಕೊಡುತ್ತದೆ. ಇಲ್ಲಿ ದೈವಿ ಗುಣಗಳೂ ಇದೆ, ಅಸುರಿ ಗುಣಗಳು ಇದೆ. ಜ್ಞಾನ, ಪವಿತ್ರತೆ, ಸುಖ, ಶಾಂತಿ, ಆನಂದ ಇವೆಲ್ಲವೂ ಕೂಡ ದೈವಿ ಗುಣಗಳಾಗಿದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈರ್ಷ್ಯ, ದ್ವೇಷ, ಅಸೂಯೆ, ಅಹಂಕಾರ ಇವೆಲ್ಲ ಅಸುರಿ ಗುಣಗಳಾಗಿದೆ. ನಮ್ಮ ಮನಸ್ಸನ್ನು ಯಾವ ಸಂಘದಲ್ಲಿ ಇಡುತ್ತೇವೆಯೋ ಅದರ ಅನುಭವ ನಮಗೆ ಆಗುತ್ತದೆ. ನಮ್ಮ ಮನಸ್ಸನ್ನು ಕೋಪದ ಜೊತೆ ಜೋಡಿಸಿದಾಗ ನಾವು ಶಾಂತಿಯನ್ನು ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ. ನಮ್ಮ ಮನಸ್ಸನ್ನು ಅಸೂಯದ ಜೊತೆ ಜೋಡಿಸಿಬಿಟ್ಟು ನಾವು ನೆಮ್ಮದಿಯನ್ನು ಬಯಸಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಮನಸ್ಸನ್ನು ದ್ವೇಷದ ಜೊತೆ ಜೋಡಿಸಿಕೊಂಡು ನಾವು ಸಹಯೋಗವನ್ನು ಬಯಸಲಿಕ್ಕೆ ಸಾಧ್ಯವಿಲ್ಲ, ಸ್ನೇಹವನ್ನು ಬಯಸಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಎರಡರ ಪರಿಣಾಮವೂ ಕೂಡ ತದ್ವಿರುದ್ಧವಾಗಿರುವುದರಿಂದ ಇಲ್ಲಿ ಮನಸ್ಸಿನ ದೋಷವೂ ಇಲ್ಲ, ವಸ್ತು ವಿಷಯಗಳ ದೋಷವೂ ಅಲ್ಲ. ವಿಕಾರಗಳ ಪಾಡಿಗೆ ವಿಕಾರಗಳಿದೆ, ದೈವಿ ಗುಣಗಳ ಪಾಡಿಗೆ ದೈವಿ ಗುಣಗಳಿದೆ. ನಾನು ಅನುಭವ ಮಾಡುವಾತ ಮಾಲೀಕ, ನನ್ನ ಮನಸ್ಸಿನ ಮಾಲೀಕ ನಾನಾಗಿರುವಾಗ ಆ ಮನಸ್ಸನ್ನು ಎಲ್ಲಿ ಜೋಡಿಸಬೇಕು ಅನ್ನುವಂಥ ಅರಿವು ನನಗಿರಬೇಕಾಗತ್ತೆ. ಯಾರು ಸದಾಕಾಲ ಸದ್ಗುಣಗಳ ಜೊತೆ ಜೋಡಿಸುವಂತೆ ಮಾಡ್ತಾನೆಯೋ ಆತ ಜ್ಞಾನಿ. ಯಾರು ಮನಸ್ಸನ್ನು ಮನಸ್ಸೋ ಇಚ್ಛೆ ಯದ್ವಾ ತದ್ವಾ ಮನಸ್ಸಿನ ಮೇಲೆ ಹಾಕ್ತೀವಿ, ಮನಸ್ಸೋ ಇಚ್ಛೆ ಅಂತ. ಮನಸ್ಸಿನ ಇಚ್ಛೆ ಇಲ್ಲ ಇಲ್ಲಿ, ಮನಸ್ಸೇನೂ ಇಲ್ಲ, ನೀನು ಯಾವಲ್ಲಾದರೂ ಜೋಡಿಸಪ್ಪ, ನನಗೇನೂ ಇಲ್ಲ, ನಾನು ಒಂದು ವಯರ್ ಥರ, ಒಂದು ಮಾಧ್ಯಮದ ಥರ ನಿನಗೆ ಅನುಭವ ಮಾಡಿಸುವುದಷ್ಟೇ ನನ್ನ ಕೆಲಸ, ಮಾಡಿಸ್ತೇನೆ. ಆದರೆ ನಾವು ಮನಸ್ಸಿನ ಮೇಲೆ ಹಾಕ್ತೀವಿ, ನನ್ನ ಮನಸ್ಸೇ ಸರಿ ಇಲ್ಲ, ನನ್ನ ಮನಸ್ಸು ಚಂಚಲ ಆಗ್ಬಿಟ್ಟೈತಿ. ಅಲ್ಲ, ಮನಸ್ಸು ಚಂಚಲ ಆಗಿಲ್ಲ, ಮನಸ್ಸು ಸರಿಯಿಲ್ಲ ಅಂತ ಅಲ್ಲ, ಆದರೆ ಮನಸ್ಸನ್ನು ಜೋಡಿಸುವ ಮಾಲೀಕ ನೀನು ಸರಿಯಿಲ್ಲ.
ನೀನು ಚಂಚಲ ಆಗಿದೆಯಾ. ಹಾಗಾಗಿ ಆ ಮನಸ್ಸನ್ನು ನೀನು ನಿನಗೆ ಹೆಂಗೆ ಬೇಕೋ ಹಂಗೆ ಬಳಸ್ಕೊಳ್ತಾ ಇದೀಯ. ನಿನಗೆ ಬೇಕಾದಂಗೆ ಮನಸ್ಸನ್ನು ಬಳಸಿಕೊಂಡು ಮನಸ್ಸೋ ಇಚ್ಛೆ ಅಂತ ಮನಸ್ಸಿನ ಮೇಲೆ ಆರೋಪ ಮಾಡ್ತಾ ಇದೀಯ. ಎಲ್ಲಿಯ ತನಕ ಇದು ನನ್ನದೇ ತಪ್ಪು ಅಂತ ಯಾರಿಗೆ ಗೊತ್ತಾಗೋದಿಲ್ವೋ ಆತನೇ ಅಜ್ಞಾನಿ. ಇಲ್ಲ, ಮನಸ್ಸು ಕೂಡ ನನ್ನ ಅಧೀನದಲ್ಲಿರುವಂಥ ಒಂದು ಇಂದ್ರಿಯ ಅಷ್ಟೇ. ಅದನ್ನು ನಾನು ಹೇಗೆ ಬಳಸ್ತೀನಿಯೋ ಅದರ ಪರಿಣಾಮವೇ ನನ್ನ ಜೀವನ, ನನ್ನ ವ್ಯಕ್ತಿತ್ವವಾಗಿರುತ್ತದೆ ಅನ್ನುವಂಥದ್ದು ಅರಿತುಕೊಳ್ಳುವುದೇ ಜ್ಞಾನವಾಗಿದೆ. ಹಾಗಾಗಿ ಈ ಸತ್ಯವನ್ನು ನಾವು ಅರ್ಥ ಮಾಡಿಕೊಂಡು ಮನಸ್ಸನ್ನು ಹೇಗೆ ಉಪಯೋಗಿಸಬೇಕು, ಎಲ್ಲಿ ಜೋಡಿಸಬೇಕು ಅನ್ನುವಂಥದ್ದನ್ನು ಇನ್ನು ಮುಂದೆ ಪ್ರತಿದಿನ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ಒಂದಷ್ಟು ಗಮನ ಹರಿಸುವುದು ನಮ್ಮ ಬೆಳವಣಿಗೆಗೆ, ನಮ್ಮ ವ್ಯಕ್ತಿತ್ವ ವಿಕಾಸಕ್ಕೆ ಬಹಳ ಒಳ್ಳೆಯದು. ನೋಡಿ, ಮನಸ್ಸು ಎಷ್ಟು ಪ್ರಭಾವಶಾಲಿಯಾಗಿದೆ ಅಂದರೆ ಈ ಸ್ಥೂಲ ಇಂದ್ರಿಯಗಳಿಗಿಂತ ಸೂಕ್ಷ್ಮ ಇಂದ್ರಿಯ ಇದು ಮೀಡಿಯೇಟರ್ ಆಗಿ ಈ ಸ್ಥೂಲಕ್ಕೂ ಮತ್ತು ನಿರಾಕಾರ ನನ್ನ ಆತ್ಮಕ್ಕೂ ಚೈತನ್ಯಕ್ಕೂ ಈ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಾ ಇರೋದು ಮನಸ್ಸು. ಕಣ್ಣು ಇದೆ, ತೆರೆದು ಇದೆ, ಆದರೆ ಒಂದು ದೃಶ್ಯ ಹೋಗ್ತಾ ಇದೆ, ನಮಗೆ ಕಾಣಿಸ್ತಾ ಇಲ್ಲ ಅಂದರೆ ಕಣ್ಣು ತೆರೆದಿದ್ರೂ ಕೂಡ ಕಣ್ಣಿನೊಳಗಡೆ ಮನಸ್ಸಿಲ್ಲ ಅಂದರೆ ನಾವು ಕಾಣಿಸೋಕ್ಕಾಗಲ್ಲ. ಕಿವಿ ತೆರೆದೇ ಇರುತ್ತೆ, ಆದರೆ ಕೆಲವು ಸಲ ನಮ್ಮ ಹತ್ತಿರದಲ್ಲಿದ್ದವರೇ ಮಾತಾಡಿದ್ದು ಕೂಡ ಕೇಳಿಸ್ಕೊಳ್ಳೋದಿಲ್ಲ, ಎಲ್ಲೋ ಮಗ್ನ ಆಗಿದ್ರೆ. ಅದಕ್ಕೆ ಪಾಠ ಮಾಡಬೇಕಾದ್ರೆ ಮೇಷ್ಟ್ರು ಬಳಸ್ತಾರೆ, ಎಲ್ಲಿಟ್ಟಿದೆಯಾ ನಿನ್ನ ಗಮನ ಅಂತ. ಅರ್ಥಾತ್ ಮನ, ಮನ ಎಲ್ಲಿ ಗಮ್ಯ ಇದೆ ಅಂತ, ಮನಸ್ಸಿನ ಗಮ್ಯ ಎಲ್ಲಿದೆ ಅದೇ ಗಮನ. ಅಂದರೆ ನಿನ್ನ ಮನಸ್ಸನ್ನು ಎಲ್ಲಿ ಕಳಿಸಿದೆಯಪ್ಪ? ಇಲ್ಲಿಲ್ಲ, ನೀನಿದೆಯಾ, ನಿನ್ನ ಕಿವಿ ಇದೆ, ನಿನ್ನ ಕಣ್ಣಿದೆ, ನಿನ್ನ ಪ್ರೆಸೆನ್ಸ್ ಇದೆ, ಆದರೆ ನಿನ್ನ ಮನಸ್ಸಿಲ್ಲಿಲ್ಲ ಅಂದ್ರೂ ಈ ಕಣ್ಣು, ಕಿವಿ, ನಾಲಿಗೆ ಇದು ಯಾವುದರಿಂದನೂ ಏನೂ ಕೆಲಸ ಆಗೋದಿಲ್ಲ. ಅಂದರೆ ಮನಸ್ಸನ್ನು ಜೋಡಿಸದ ಹೊರತು ಯಾವ ಅನುಭವನೂ ನಮಗೆ ಸಾಧ್ಯವಿಲ್ಲ. ಆದರೆ ಆ ಕಣ್ಣನ್ನು ಮನಸ್ಸಿನ ಜೊತೆ ಜೋಡಿಸಿದಾಗ ಆ ಮನಸ್ಸು ಒಳ್ಳೆಯದರ ಕಡೆಗೆ ಕೆಟ್ಟದರ ಕಡೆಗೆ ಹರಿಸಬೇಕಾಗಿರುವ ಆತ ನೀನೇ. ಆ ಕಣ್ಣಿನಿಂದ, ಆ ಕಣ್ಣಿನ ಮುಖಾಂತರ ನಿನ್ನ ಮನಸ್ಸನ್ನು ಕಳಿಸಿ ನೋಡುವಾತ ನೀನಾಗಿರುವುದರಿಂದ ಒಳ್ಳೆಯದನ್ನು ಮತ್ತು ಕೆಟ್ಟದ್ದನ್ನು ನೋಡುವ ಆಯ್ಕೆ ನೀನು ಮಾಡಬೇಕಾಗತ್ತೆ. ಕಣ್ಣಿಗೂ ಸ್ವತಂತ್ರ ಇಲ್ಲ, ಮನಸ್ಸಿಗೂ ಸ್ವತಂತ್ರ ಇಲ್ಲ. ನಿನ್ನ ಆಯ್ಕೆ ಆಗಿರುತ್ತೆ ಅದು. ಸ್ವತಃ ನೀನು ಅಂದರೆ ನೀನು ಆತ್ಮ ಒಳಗಡೆ ಕೂತ್ಕೊಂಡಿದೆಯಲ್ಲ ಈ ಶರೀರದ ಒಳಗಡೆ, ಈ ಶರೀರ ಈ ಇಂದ್ರಿಯಗಳನ್ನು ಬಳಸಿಕೊಳ್ಳುವಾತ ನಿನ್ನ ಆಯ್ಕೆ ಏನು ಅಂದರೆ ಒಂದು ಸುಗಂಧಭರಿತ ಹೂವನ್ನು ನೋಡ್ಬೋದು, ಇಲ್ಲ ಪಕ್ಕದಲ್ಲಿರುವ ಮುಳ್ಳನ್ನು ನೋಡಬಹುದು, ಚುಚ್ಚುವಂಥ ಮುಳ್ಳನ್ನು ನೋಡ್ಬೋದು. ಅಲ್ಲೇ ಇದೆ ಅಕ್ಕಪಕ್ಕ ವಸ್ತು ಎಲ್ಲ ಇದೆ ಜಗತ್ತಿನಲ್ಲಿ, ಒಳ್ಳೆಯದು ಕೆಟ್ಟದ್ದು ಜೊತೆ ಜೊತೆಗೆ ಇರುತ್ತೆ ಕಲಿಯುಗದಲ್ಲಿ. ಆದರೆ ಆಯ್ಕೆ ನಿನ್ನದಾಗಿರಬೇಕು. ಬದಲಾಗಿ 100 ಮುಳ್ಳುಗಳಿದ್ದು ಒಂದು ಹೂವಿದ್ರೂ ಕೂಡ ಗಮನ ಎಲ್ಲಿ ಹೋಗಬೇಕು? ನಂದು ಹೂವಿನ ಕಡೆಗೆ ಹೋಗಬಹುದಾಗಿತ್ತು ಆರಾಮಾಗಿ, ಆದರೆ ಮುಳ್ಳಿನ ಕಡೆಗೆ ಹೋಗ್ತಾ ಇದೆ ಅಂದರೆ ಆಯ್ಕೆ ನಿನ್ನದೇ. ಹಾಗೆ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಧರ್ಮಿಷ್ಠರೂ ಇದ್ದಾರೆ, ಅಧರ್ಮಿಗಳು ಇದ್ದಾರೆ, ನೀತಿವಂತರು ಇದ್ದಾರೆ, ಅನೀತಿವಂತರು ಇದ್ದಾರೆ, ಯೋಗ್ಯರು ಇದ್ದಾರೆ, ಅಯೋಗ್ಯರು ಇದ್ದಾರೆ. ಹಾಗೆ ಪದಾರ್ಥಗಳು ಕೂಡ ಸಾತ್ವಿಕನೂ ಇದೆ, ರಾಜಸಿಕನೂ ಇದೆ, ತಾಮಸಿಕನೂ ಇದೆ. ಹಾಗಾಗಿ ಆಯ್ಕೆ ನನ್ನದಿಲ್ಲಿ. ಏನನ್ನ ತಿನ್ನಬೇಕು, ಏನನ್ನ ನೋಡಬೇಕು, ಏನನ್ನ ಕುಡಿಬೇಕು, ಯಾರ ಸಂಘ ಮಾಡಬೇಕು, ಯಾರ ಸಹವಾಸದಲ್ಲಿರಬೇಕು, ಯಾವ ರೀತಿ ವ್ಯವಹಾರ ಮಾಡಬೇಕು ಅನ್ನೋದು ಎಲ್ಲವೂ ಕೂಡ ಆಯ್ಕೆ ನನ್ನ ಮೇಲೇ ಇರೋದ್ರಿಂದ ನನ್ನ ಆಯ್ಕೆ ಸರಿಯಾಗಿದ್ದರೆ ಖಂಡಿತವಾಗಿ ಪರಿಣಾಮ ಸರಿಯಾಗಿಯೇ ಇರುತ್ತೆ. ಹಾಗಾಗಿ ನಾವು ಇನ್ನೊಬ್ಬರನ್ನು ದೂಷಿಸುತ್ತಾ ಚಿಂತೆಯಲ್ಲಿ ದುಃಖದಲ್ಲಿ ಮುಳುಗಿದರೆ ಅದಕ್ಕೆ ಹೊಣೆಗಾರರು ನಾವೇ. ನಮ್ಮ ಸಂತೋಷಕ್ಕೆ ನಾವೇ ಕಾರಣೀಕರ್ತರಾಗಬೇಕು ಅನ್ನೋದು ನಮಗೆ ಗೊತ್ತಾದಾಗ ಮಾತ್ರ, ಇಲ್ಲ ಇದಾಗ್ಬಿಟ್ರೆ ಸಂತೋಷವಾಗಿರ್ತೀನಿ, ಅದಾಗ್ಬಿಟ್ರೆ ಸಂತೋಷವಾಗಿರ್ತೀನಿ, ಇವರಿಂದ ನನಗೆ ದುಃಖ ಇದೆ, ಅವರಿಂದ ನನಗೆ ತೊಂದರೆ ಇದೆ ಅನ್ನೋ ಭಯದಲ್ಲಿ ಬದುಕ್ತಾ ಇದೆಯಾ ಅಂದರೆ ಅದು ತಪ್ಪು ನಿನ್ನದೇ ಆಗಿದೆ. ನಿನ್ನ ಆಯ್ಕೆಗಳು, ನೀನು ಸಂತೋಷವಾಗಿರಲಿಕ್ಕೆ ನೀನು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀಯ ಅದು ನಿನ್ನ ಪರಿಣಾಮವಾಗಿ ನಿನಗೆ ಸಂತೋಷವನ್ನು ಕೊಡಬಲ್ಲದು. ನೀನು ನೋಡುವ ದೃಷ್ಟಿ ಸರಿಯಾಗಿದ್ದರೆ, ಆಡುವ ಮಾತು ಸರಿಯಾಗಿದ್ದರೆ, ಕೇಳಿಸುವ ಧ್ವನಿ ಸರಿಯಾಗಿದ್ದರೆ, ಮಾಡಿರುವ ಸಹವಾಸ ಸರಿಯಾಗಿದ್ದರೆ, ಮಾಡುತ್ತಿರುವ ವ್ಯವಹಾರ ಸರಿಯಾಗಿದ್ದರೆ ಭಯ ಯಾಕೆ? ಭಯ ಇಲ್ಲ ಅಂದಮೇಲೆ ಅಲ್ಲಿ ಧೈರ್ಯ ಇದೆ ಅಂದಮೇಲೆ ಅಲ್ಲಿ ನಿರ್ಭಯತೆ ಇರುತ್ತೆ. ನಿರ್ಭಯತೆ ಇದ್ದರೆ ನಿಶ್ಚಿಂತತೆ ಇರುತ್ತೆ. ನಿಶ್ಚಿಂತತೆ ಇದ್ದರೆ ಚಿಂತಾಮುಕ್ತನಾಗಿರ್ತೀಯ, ಸುಖದಲ್ಲಿರ್ತೀಯ, ನೆಮ್ಮದಿಯಲ್ಲಿರ್ತೀಯ. ಈ ಸತ್ಯ ನಾವು ಅರ್ಥ ಮಾಡ್ಕೊಳ್ಬೇಕು. ಬಿನಾ ಕಾರಣ ಕಣ್ತಪ್ಪಿ ನೋಡಿಬಿಟ್ಟೆ, ಬಾಯಿ ತಪ್ಪಿ ಮಾತಾಡ್ಬಿಟ್ಟೆ, ಗೊತ್ತಿಲ್ಲದೆ ಕೆಲಸ ಮಾಡಿಬಿಟ್ಟೆ, ಮನಸ್ಸು ಸರಿ ಇರಲಿಲ್ಲ ಅಂತ ಮನಸ್ಸಿನ ಮೇಲೇನೋ ಕಣ್ಣಿನ ಮೇಲೇನೋ ಕಿವಿ ಮೇಲೇನೋ ಹಾಕಿದರೆ, ನಾವೇನಾದರೂ ತಪ್ಪು ಮಾಡಿದರೆ, ಕೈ ಯಾರನ್ನಾದರೂ ಕೊಲೆ ಮಾಡಿತ್ತು ಅಂದಾಗ ಕೈ ಮಾತ್ರ ಕಟ್ ಮಾಡ್ಕೊಂಡು ಇದು ಜೈಲಿಗೆ ಇಡ್ತಾ ಇಲ್ಲ ಯಾರೂ. ಕಣ್ಣು ತಪ್ಪಿ ನೋಡಿ ಏನೋ ಆಗಿತ್ತು ಅಂತಂದರೆ ಬರೀ ಕಣ್ಣನ್ನು ಮಾತ್ರ ಶಿಕ್ಷಿಸುವುದಿಲ್ಲ ಇಲ್ಲಿ. ಇಲ್ಲ ಮನಸ್ಸಿನ ಮೇಲೆ ಕಣ್ಣಿನ ಮೇಲೆ ಆರೋಪ ಮಾಡಿಬಿಟ್ಟು ಮತ್ತೆ ಯಾಕೆ ಜೈಲಲ್ಲಿದ್ರಿ, ಹೊರಗಡೆ ಬರ್ಬೋದಿತ್ತಲ್ಲ.
ಮಾಡಿರೋ ಕಳ್ಳ ನೀನು, ಮಾಡಿಸಿರೋದಕ್ಕೆ ನಿಮಿತ್ತೆಯೂ ಅಷ್ಟೇ. ಕಣ್ಣು, ಕಿವಿ, ಇಂದ್ರಿಯಗಳು, ಮನಸ್ಸು, ಸೂಕ್ಷ್ಮ ಇಂದ್ರಿಯ, ಸ್ಥೂಲ ಇಂದ್ರಿಯಗಳೇನಿದೆ ಇವು ಆಯುಧಗಳಷ್ಟೇ ನಮಗೆ. ಆದರೆ ಅದನ್ನು ಬಳಸಿರೋದು ನಾನೇ ಆಗಿರೋದ್ರಿಂದ ನನ್ನನ್ನೇ ತೆಗೆದುಕೊಂಡು ಹೋಗಿ ಜೈಲಲ್ಲಿ ಹಾಕ್ತಾರೆ. ಹಾಗಾಗಿ ನಾವು ಬಿನಾ ಕಾರಣ ನಮ್ಮ ಇಂದ್ರಿಯಗಳ ಮೇಲೆ, ನಮ್ಮ ಮನಸ್ಸಿನ ಮೇಲೆ, ನಮ್ಮ ಅಕ್ಕಪಕ್ಕದವರ ಮೇಲೆ, ಸಮಾಜದ ಮೇಲೆ, ದೇಶದ ಮೇಲೆ, ಧರ್ಮದ ಮೇಲೆ, ಸಮಯದ ಮೇಲೆ ಆರೋಪವನ್ನು ಮಾಡ್ತಾ, ಹಣೆ ಬರಹವನ್ನು ಶಪಿಸುತ್ತಾ, ಪರಮಾತ್ಮನನ್ನು ಶಪಿಸುತ್ತಾ ದುಃಖದಲ್ಲಿ ದಾರಿದ್ರ್ಯದಲ್ಲಿ ಬದುಕಿದರೆ, ನಿನ್ನ ಜೀವನವನ್ನು ನೀನೇ ನರಕ ಮಾಡಿಕೊಂಡು ಅನ್ಯರನ್ನ ದೂಷಿಸಿದರೆ ಯಾರಿಗೂ ಲಾಭ ಇಲ್ಲ ಇಲ್ಲಿ. ಹಾಗಾಗಿ ನಮ್ಮ ಜೀವನವನ್ನು ನರಕ ಮತ್ತು ಸ್ವರ್ಗ ಮಾಡಿಕೊಳ್ಳುವುದು ನಮ್ಮ ಕೈಯಲ್ಲೇ ಇದೆ. ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ನಾನು ನೋಡೋದೆಲ್ಲ ಒಳ್ಳೆಯದನ್ನೇ ನೋಡ್ತೀನಿ, ಕೇಳೋದೆಲ್ಲ ಒಳ್ಳೆಯದನ್ನೇ ಕೇಳ್ತೀನಿ, ಮಾತಾಡೋದು ಒಳ್ಳೆಯದನ್ನೇ ಮಾತಾಡ್ತೀನಿ. ಇನ್ನೊಬ್ಬರಿಗೆ ಒಳ್ಳೆಯದು ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಕೊಡದಂಗೆ ಬದುಕ್ತೀನಿ. ಯಾರನ್ನೂ ನಾನು ದ್ವೇಷ ಮಾಡೋದಿಲ್ಲ, ಯಾರ ಬಗ್ಗೆನೂ ನಾನು ಅಸೂಯೆ ಪಡೋದಿಲ್ಲ. ನನಗೆ ಕೆಟ್ಟದ್ದು ಯಾವುದು ಬೇಡ, ಕೆಟ್ಟವರ ಸಂಘ ಬೇಡ, ಕೆಟ್ಟ ವ್ಯವಹಾರಗಳ ಅವಶ್ಯಕತೆ ನನಗಿಲ್ಲ ಅಂತ ನಾನು ಇದ್ದು ಬಿಟ್ಟರೆ ಎಷ್ಟು ನಿರ್ಭಯ ಇದೆ ಜೀವನದಲ್ಲಿ, ಎಷ್ಟು ನಿಶ್ಚಿಂತತೆ ಇದೆ, ಎಷ್ಟು ಸರಳ ಇದೆ. ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು, ನೋವು ಕೊಟ್ಟು, ದ್ವೇಷ ಅಸೂಯೆಗೆ ಗುರಿಯಾಗಿ ಅವರು ಮಾಡಿದರಂತೆ ನಾನು ಮಾಡುವ ಹುಚ್ಚುತನದಲ್ಲಿ ಸುಳ್ಳೇಳಿ ಮೋಸ ಮಾಡಿ ಇನ್ನೊಂದು ಮತ್ತೊಂದು ಮಾಡಿ ಒಂದರ ಮೇಲೆ ಒಂದು ಕಟ್ಟಿ ಅಷ್ಟು ಸೈಟು, ಇಷ್ಟು ಮನೆ, ಎಷ್ಟು ಕಾರ್ ಇಟ್ಟರೂ ಕೂಡ ಒಂದು ದಿನ ಅದೆಲ್ಲದರ ಬುತ್ತಿ ಬಂದಾಗ ಕಣ್ಣೀರಾಕುತ್ತಾ ಶಪಿಸುತ್ತಾ ಖಾಲಿ ಕೈಯಿಂದ ಹೊರಡುವ ದಿನ ಬಂದಾಗ ಪಶ್ಚಾತ್ತಾಪ ಪಟ್ಟರೆ ನಮ್ಮ ಜೀವನವನ್ನು ನಮ್ಮ ಕೈಯಾರೆ ನರಕ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಅಷ್ಟೆ. ಆದರೆ ಏನೂ ಬೇಡ, ಒಂದಷ್ಟು ಮಲಗೋದಕ್ಕೆ ಜಾಗ, ಒಂದಷ್ಟು ಕುಡಿಯೋದಕ್ಕೆ ಎರಡೊತ್ತು ಗಂಜಿ. ನಾನು ಯಾವುದನ್ನೂ ಯಾವುದಕ್ಕೋಸ್ಕರ ನಾನು ತಪ್ಪು ಮಾಡೋದಿಲ್ಲ. ಇರುವಷ್ಟು ದಿನ ಸರಳವಾಗಿ ಬದುಕಿ ಚಂದ ಎಷ್ಟು ಹಕ್ಕಿ ಪಕ್ಷಿಗಳು ನೋಡಿ ಒಂದು ದಿನ ಯಾರಿಗೂ ಕೊಲೆ ಮಾಡಿಲ್ಲ, ಮೋಸ ಮಾಡಿಲ್ಲ. ಎದ್ದ ತಕ್ಷಣವೇ ಆರಾಮಾಗಿ ಆಹಾರ ಹುಡ್ಕೊಂಡು ಹೋಗ್ತವೆ. ಎಲ್ಲೋ ತಿಂದಷ್ಟು ಕಿಲೋಮೀಟರ್ಗಳ ಗಟ್ಟೆ ಹೋಗಿ ಬರೀ ಹೊಟ್ಟೆಗಾಗಿ ತಂದು ಯಾಕೆ ಇಟ್ಕೊಳ್ಳಿಲ್ಲ, ಸಂಗ್ರಹಿಸಲಿಲ್ಲ ಅವು? ಇಲ್ಲ, ಜೀವನ ಹಂಗಿಲ್ಲ. ಇದು ಸಂಗ್ರಹಿಸಿಟ್ರೆ ಜೀವನ ಚೆನ್ನಾಗಿರುತ್ತೆ ಅನ್ನೋದು ಅಲ್ಲ, ಈ ಸೃಷ್ಟಿಯ ನಿಯಮನೇ ಇಲ್ಲ ಅದು. ಸಂಗ್ರಹಿಸಿದಷ್ಟು ಕೊಳಿತದೆ ನಿನ್ನ ಮನಸ್ಸು ಮತ್ತು ಸಂಪಾದನೆಯು ಕೂಡ. ಎಷ್ಟು ಅವತ್ತಿಂದ ಅವತ್ತೇ ಮಾಡ್ತೀರಿ ರೀಫ್ರೆಶ್. ನೀರು ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡು ಕುಡೀರಿ. ಮತ್ತು ಟ್ಯಾಂಕ್ 1000 ಲೀಟ್ರ್ 2000 ಲೀಟ್ರ್ ಇದೆಯಲ್ಲ, ಯಾಕೆ ದಿನ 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 ಅದನ್ನು ರೀಫ್ರೆಶ್ ಮಾಡ್ತೀರಿ? ಫಿಲ್ಟ್ರ್ ಮತ್ತೆ ಚಿಕ್ಕ ಚಿಕ್ಕದಾಗೆ ಇಟ್ಕೊಳ್ತೀರಿ. 1000 ಲೀಟ್ರ್ ಗಟ್ಟಲೆನೇ ಫಿಲ್ಟ್ರ್ ಇಟ್ಕೊಂಡು ಹಂಗೆ ಕುಡಿದು ಬಿಡ್ಬೋದಲ್ಲ ಎಲ್ಲ. ಮತ್ತೆ ವರ್ಷದ ತನಕನೂ ಅದೇ ನೀರು. ಯಾವುದು ಸಂಗ್ರಹಿಸ್ತೀವಿ ಅದು ಕೊಳಿತದೆ. ಇದು ಪ್ರಕೃತಿಯ ನಿಯಮ. ಅದು ಹಣ ಆದರೂ ಅಷ್ಟೇ, ಅಧಿಕಾರ ಆದರೂ ಅಷ್ಟೇ, ದೌಲತ್ತಾದರೂ ಅಷ್ಟೇ.
ಯಾವುದನ್ನು ಸಂಗ್ರಹಿಸಬಾರದು. ನಾವು ಸುಮ್ಮನೆ ಇರಬೇಕು, ಸರಳ ಇರಬೇಕು. ದಿನದಿಂದ ದಿನಕ್ಕೆ ಇವತ್ತೇನು ಬೇಕು ಅಷ್ಟು ಮಾಡಬೇಕು, ನಾಳೆಗೆ ಏನು ಬೇಕು ನಾಳೆ ನೋಡ್ಕೊಳ್ಳೋಣ. ಆ ರೀತಿ ಸರಳವಾದ ಜೀವನದಲ್ಲಿ ನಾವು ಇದ್ದುಕೊಂಡು ಬದುಕ್ತಾ ಹೋದಷ್ಟು ನಮ್ಮದು ಎಷ್ಟಿದೆ ಆ ಚೌಕಟ್ಟಿನೊಳಗಡೆ ನಾನು ಅಷ್ಟೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಬಿಟ್ಟು ನನ್ನ ಕೈಯಲ್ಲಿ ಅಷ್ಟಿಲ್ಲ ಅಂದಾಗ ಅದು ಕಷ್ಟ ಖಂಡಿತ. ಎಷ್ಟಿದೆಯೋ ಅದರೊಳಗಡೆ ನಾನು ಪ್ಲಾನ್ ಮಾಡಿಕೊಂಡಾಗ ನನ್ನ ಜೀವನ ಸರಳ ಮತ್ತು ಸುಲಲಿತ ಆಗುತ್ತೆ. ಹಾಗಾಗಿ ನಮ್ಮ ಮನಸ್ಸನ್ನು ಎಲ್ಲೆಲ್ಲೋ ನಾವು ಹರಿಸಿ ಮನಸ್ಸೋ ಇಚ್ಛೆ ಅಂತ ಮನಸ್ಸಿನ ಮೇಲೆ ಹಾಕದೆ ಒಂದಷ್ಟು ಒಳ್ಳೆಯ ಮಾತುಗಳನ್ನೇ, ಒಳ್ಳೆಯ ಆಹಾರವನ್ನೇ, ಒಳ್ಳೆಯ ಸಹವಾಸವನ್ನೇ, ಒಳ್ಳೆಯ ಆಲೋಚನೆಯನ್ನು ಮಾಡುತ್ತಾ ಸರಳವಾಗಿ ನಾವು ಬದುಕನ್ನು ಆನಂದಿಸುವುದು ಕಲಿತುಬಿಟ್ರೆ ಸದಾ ಸಂತೋಷವಾಗಿರ್ಬೋದು ಮತ್ತು ನಮ್ಮ ಜೀವನ, ನಮ್ಮ ಮನೆಯನ್ನು ನಾವು ಸ್ವರ್ಗವನ್ನಾಗಿ ಮಾಡಿಕೊಳ್ಬೋದು. ಯಾರದು ತಲೆಗೆ ಹಾಕಿಕೊಳ್ಳಬೇಡಿ, ನಿಮ್ಮದು ಯಾರ ತಲೆಗೂ ಹಾಕಬೇಡಿ. ಕಸ ನೀವು ಹಾಕಿಸ್ಕೊಳ್ಬೇಡಿ, ನಿಮ್ಮ ಕಸವನ್ನು ಯಾರಿಗೂ ಹಾಕಬೇಡಿ. ಇಷ್ಟು ಮಾಡಿಕೊಂಡು ಪ್ರತಿನಿತ್ಯ ಮನೆಯನ್ನು ಹೆಂಗೆ ಕಸ ಗುಡಿಸ್ತೀರೋ ಹಾಗೆ ಮನಸ್ಸಿನೊಳಗಡೆ ಕಸ ಗುಡಿಸ್ಕೊಂಡು ಯಾವುದೊಂದು ಒಳಗಡೆ ಇಟ್ಕೊಳ್ಳಲ್ಲ, ಇವತ್ತಿಂದ ಮಾತ್ರ ಯೋಚನೆ ಮಾಡೋಣ ಅಂತ ಅಷ್ಟು ಮಾತ್ರ ಇಟ್ಕೊಂಡು ಇವತ್ತಿನ ದಿನವನ್ನು ಚಂದ ಅನುಭವಿಸಿ ಆನಂದಿಸುವುದನ್ನು ಕಲಿತಾ ಹೋದರೆ ನಿಜಕ್ಕೂ ನಮ್ಮ ಜೀವನ ಸಂತೋಷದಲ್ಲಿ ಸಂತೋಷವಾಗಿ ನಾವು ಇರಬಹುದು. ಯಾಕಂದರೆ ಒಂದು ಚಿಕ್ಕ ಗುಬ್ಬೆ, ಇರುವೆ, ಕಾಗೆ, ಕೋಳಿ, ಕೋಗಿಲೆ ಬದುಕುವಷ್ಟು ಕೂಡ ನನ್ನ ನೆಮ್ಮದಿಯಾಗಿಲ್ಲ ಅಂತ ನಮಗನಿಸ್ತಾ ಇದೆ ಅಂತಂದರೆ ದಯವಿಟ್ಟು ಚೇಂಜ್ ಮಾಡಿಕೊಳ್ಳಿ ಜೀವನ. ನಾವು ಎಲ್ಲಿಯವರೆಗೆ ನಮ್ಮ ಆಲೋಚನೆಗಳನ್ನು, ನಮ್ಮ ಜೀವನದ ಗುರಿಯನ್ನು, ಜೀವನದ ನಿಯಮವನ್ನು ಬದಲಾವಣೆ ಮಾಡಿಕೊಳ್ಳುವುದಿಲ್ಲವೋ, ಬದಲಾವಣೆ ತರದ ಹೊರತು ಜೀವನ ಬದಲಾಗುವುದಿಲ್ಲ. ಹಾಗಾಗಿ ಈ ಸಣ್ಣ ಪುಟ್ಟ ನಿಯಮಗಳನ್ನು ಬದಲಾಯಿಸಿಕೊಂಡಾಗ ನಮ್ಮ ಜೀವನ ಶ್ರೇಷ್ಠ ಆಗುತ್ತೆ ಅನ್ನೋದಾದರೆ ಯಾಕೆ ಬೇಕು ಈ ದ್ವೇಷ, ಅಸೂಯೆ, ಭಯ, ಚಿಂತೆ, ದುಃಖ? ಇದು ಏನು ಬದುಕಿದು? ಅಳ್ತಾ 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 ಚಿಂತೆ ಮಾಡ್ತಾ ಸಾಯೋದ್ರಲ್ಲಿ. ಅದಕ್ಕೆ ಬಂದದ್ದೆಲ್ಲಾನು ಬರಲಿ, ಭಗವಂತನ ದಯೆ ಇರಲಿ ಅಂತ ಒಂದು ನಿಷ್ಠೆಯಿಂದ ಭಗವಂತನ ಪರಮಾತ್ಮನ ನೆನಪಿನಲ್ಲಿ ಇಷ್ಟೆಲ್ಲ ಸುಂದರವಾದ ಪ್ರಕೃತಿ ಕೊಟ್ಟಿದ್ದಾನೆ, ಜೀವನ ಕೊಟ್ಟಿದ್ದಾನೆ, ಆನಂದ ಸದಕ ಬಂದಿಲ್ಲ ಅಂದರೆ ತಪ್ಪು ನಮ್ಮದೇ ಹೊರತಾಗಿ ಪರಮಾತ್ಮನದ್ದಲ್ಲ. ಹಾಗಾಗಿ ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ, ನಾವು ಪ್ರತಿದಿನ ಸಂತೋಷವಾಗಿ ಕಳೆಯೋಣ ಅಂತ ಹೇಳ್ತಾ ಇವತ್ತಿನ ಶುಭೋದಯವನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ಕಾರಗಳು.
Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.